ಎಲ್ಲರಿಗೂ ನಮಸ್ಕಾರ. ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಲಾಗ್ ಶುರು ಮಾಡ್ತಾ ಇದ್ದೇನೆ. ತಮ್ಮನೇಲಲ್ಲಿ ನೋಡಿದ ಹಾಗೆ ನಾನಿವತ್ತು ವೀಟ್ ಪಾಸ್ತಾ ಮಾಡ್ತಾ ಇದ್ದೇನೆ. ಸಿಂಪಲ್ಲಾಗಿ ಕ್ವಿಕ್ಕಾಗಿ ಮಾಡುವಂಥ ವೀಟ್ ಪಾಸ್ತಾ. ಅದಕ್ಕೆ ಈಗ ನಾನಿಲ್ಲಿ ಮೂರು ನೀರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಆಮೇಲೆ ಎರಡು ಟೊಮೆಟೊವನ್ನು ಮೀಡಿಯಮ್ ಸೈಜಿದ್ದು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಒಂದು ಹಸಿಮೆಣಸು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇಷ್ಟು ಬೇಕಿದ್ದಕ್ಕೆ. ಈಗ ನೀರು ಕುದಿಲಿಕ್ಕಿಟ್ಟು ಅದನ್ನು ಸರಿ ಕುದಿಸ್ಕೊಳ್ಬೇಕು. ಕುದಿಸುವಾಗ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ಬೇಕು. ಆಗ ಪಾಸ್ತಾ ಬಿಡಿ ಬಿಡಿಯಾಗಿ ಬರ್ತದೆ. ಇಲ್ಲಿ ನೋಡಿ, ನಾನು ತಿಳಿಸಿದಾಗೆ ವೀಟ್ ಪಾಸ್ತಾವನ್ನು ತಗೊಂಡಿದ್ದೇನೆ ಇಲ್ಲಿ. ತುಂಬ ಚೆನ್ನಾಗಾಗುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಮೈದಾಕ್ಕಿಂತ ವೀಟ್ ಪಾಸ್ತಾ ಒಳ್ಳೆಯದು. ಇಲ್ಲಿ ನೋಡಿ, ಪಾಸ್ತಾವನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಕ್ಕೊಂಡು ಸರಿ ಕುದ್ರ ಮೇಲೆ ಪಾಸ್ತಾವನ್ನು ಹಾಕ್ಕೊಳ್ಳೋದು. ಹಾಕ್ಕೊಂಡಾದಮೇಲೆ ಒಂದು ಸಲ ಅದನ್ನು ಸೌಟು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲದಿದ್ದರೆ ಒಂಥರ ಅಲ್ಲೇ ಅಂಟ್ಕೊಂಡಾಗೆ ಆಗುತ್ತೆ. ಮಿಕ್ಸ್ ಮಾಡಿ ಅದನ್ನು ಬೇಯಲಿಕ್ಕೆ ಬಿಡಬೇಕು. ಒಂದು ಹತ್ತು ನಿಮಿಷದಲ್ಲಿ ಬೆಂದು ಬಿಡುತ್ತಿದು. ಈಗ ಇದು ಬೇಯ್ತಾ ಬರುವಾಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಉಪ್ಪು ಹಾಕಿದ ಮೇಲೆ ಒಂದು ಸಲ ಸೌಟಲ್ಲಿ ಕರಡಿಸ್ಕೊಳ್ಳಿ. ಈಗ ಇದು ಬೇಯ್ತಾ ಬರುತ್ತೀಗ ನೋಡಿ, ತೋರಿಸ್ತೇನೆ. ಈಗ ಬೇಯ್ತಾ ಬಂತಿದ್ದು. ಪಾಸ್ತಾ ಬೆಂದಿತ್ತ ಅಂತ ನೋಡಲಿಕ್ಕೆ ಈಗ ಅದನ್ನು ಪಾಸ್ತಾವನ್ನು ಒಂದು ಸೌಟಲ್ಲಿ ಹೀಗೆ ತಕ್ಕೊಂಡು ಅದನ್ನು ಒಂದು ಚೂರಿಯಲ್ಲಿ ಹೀಗೆ ಕಟ್ ಮಾಡಿದರೆ ಈಸಿಯಾಗಿ ಕಟ್ಟಾಗಬೇಕು. ಆಗ ಅದು ಬೆಂದಿತ್ತಂತ. ಈಗ ನೋಡಿ, ಅದು ಕಟ್ಟಾಯಿತು. ಹಾಗಾಗಿ ಅದು ಬೆಂದಿತ್ತಂತ ಲೆಕ್ಕ. ಈಗ ನಾನೆಂತ ಮಾಡ್ತೇನೆಂದರೆ ಇದನ್ನು ಬಾಗಿ ಬರ್ತೇನೆ, ಆ ನೀರನ್ನೆಲ್ಲ ತೆಗೆದು ಬರ್ತೇನೆ. ತೆಗೆದು ಬಂದ ಮೇಲೆ ಪುನಃ ಅದಕ್ಕೆ ಫುಲ್ ಮುಳುಗುವಷ್ಟು ತಣ್ಣೀರು ಹಾಕ್ಕೊಳ್ತೇನೆ. ತಣ್ಣೀರು ಹಾಕಿ ಪುನಃ ಅದನ್ನು ಬಾಗ್ತೇನೆ. ಅಂದರೆ ನೀರೆಲ್ಲ ಇದು ಸೋಸ್ಕೊಂಡು ತಗೊಂಡು ಬರ್ತೇನೆ. ಈಗ ಉದುರು ಉದುರು ಉದುರಾಗಿ ಬರ್ತದೆ ಪಾಸ್ತಾ. ಈಗ ಒಲೆ ಮೇಲೆ ಒಂದು ಬಾಣಲೆ ಇಟ್ಟು ಅದನ್ನು ಸ್ಟವ್ ಆನ್ ಮಾಡಿಕೊಂಡು ಎಣ್ಣೆ ಹಾಕ್ಕೊಳ್ತೇನೆ. ಒಂದು ನಾಲ್ಕೈದು ಸ್ಪೂನಿನಷ್ಟು ಎಣ್ಣೆ ಹಾಕ್ಕೊಂಡಿದ್ದೇನೆ. ಒಂದು ಪ್ಯಾಕೆಟ್ ಪಾಸ್ತಾಕ್ಕೆ ಸಾಕು. ಆಮೇಲೆ ಎಣ್ಣೆ ಕಡಿಮೆ ಆದಷ್ಟು ಒಳ್ಳೆಯದಾಗ್ತದೆ. ತುಪ್ಪ ಬೇಕಾದವರು ತುಪ್ಪ ಹಾಕ್ಬೋದು, ಬೆಣ್ಣೆ ಬೇಕಾದವರು ಬೆಣ್ಣೆ ಹಾಕ್ಕೊಳ್ಬೋದು. ನಾನಿಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೇನೆ. ಆಮೇಲೆ ಅದು ನೀರುಳ್ಳಿ ಕಟ್ ಮಾಡಿದ್ದನ್ನು ಮತ್ತು ಹಸಿಮೆಣಸನ್ನು ಹಾಕಿ ಒಟ್ಟಿಗೆ ಹಾಕಿ ಫ್ರೈ ಮಾಡ್ಕೊಳ್ತೇನೆ. ತುಂಬ ಈಸಿ ಆಗಿ ಮಾಡುವಂಥ ಪಾಸ್ತಾ ಇದು. ಆಮೇಲೆ ರುಚಿಯೂ ಆಗುತ್ತೆ. ನಂದು ಮಗಳಿಗೆಲ್ಲ ಭಾರಿ ಇಷ್ಟ, ಅಷ್ಟು ರುಚಿಯಾಗುತ್ತಿದು. ಈಗ ನೋಡಲಿಕ್ಕೆ ಸಿಂಪಲ್ ಅನಿಸ್ಬೋದು ನಿಮಗೆ, ನೀವು ಮಾಡಿ ನೋಡಿ, ಅಷ್ಟು ಟೇಸ್ಟ್ ಆಗುತ್ತಿದು. ಆಮೇಲೆ ಇದು ನೀರುಳ್ಳಿ ಮತ್ತು ಹಸಿಮೆಣಸು ಸ್ವಲ್ಪ ಬಾಡ್ತಾ ಬರುವಾಗ ಅದಕ್ಕೆ ನಾನು ಇದು ಟೊಮೆಟೊ ಇತ್ತಲ್ಲ, ಟೊಮೆಟೊ ಕಟ್ ಮಾಡಿದ್ದಿತ್ತಲ್ಲ, ಅದನ್ನು ಹಾಕ್ಕೊಳ್ತೇನೆ. ಈಗ ಹಾಕ್ಕೊಂಡು ಆಮೇಲೆ ಒಂಚೂರು ಫ್ರೈ ಮಾಡ್ಕೊಳ್ತೇನೆ.
ಸ್ವಲ್ಪ ಫ್ರೈ ಆದ ಕೂಡಲೇ ಅದಕ್ಕೆ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ತೇನೆ. ಪಾಸ್ತಾನು ಬೇಯುವಾಗ ಉಪ್ಪು ಹಾಕಿದ್ರಿಂದ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಇದು ಉಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಮಗ್ಚ್ಕೊಳ್ತೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಿದ್ದವರು ಹಾಕ್ಕೊಳ್ಬೋದು, ನಾನಿಲ್ಲಿ ಹಾಕಲಿಲ್ಲ, ಬೇಕಾದವರು ಹಾಕ್ಕೊಳ್ಬೋದು. ನಾನು ಇದಕ್ಕೆ ಒಂಚೂರು ಮೆಣಸಿನ ಪುಡಿ ಒಂದು ಸ್ವಲ್ಪ ಹಾಕ್ಕೊಳ್ತೇನೆ. ಹಸಿಮೆಣಸು ಹಾಕಿದ್ದೇನಲ್ಲ, ಹಾಗಾಗಿ ಒಂದು ಚಮಚದಷ್ಟು ಒಣಮೆಣಸು ಹಾಕ್ಕೊಂಡಿದ್ದೇನೆ, ಒಣಮೆಣಸಿನ ಪುಡಿ. ಆಮೇಲೆ ಅರ್ಶಿನ ಪುಡಿ ಒಂಚೂರು ಹಾಕಿದ್ದೇನೆ, ಅದು ಸ್ಕಿಪ್ ಆಗಿದೇನೋ. ಆಮೇಲೆ ಒಂದು ಸ್ವಲ್ಪ ವಿನೆಗರ್ ಹಾಕಿದ್ದೇನೆ, ತುಂಬ ಒಂದು ಕಾಲು ಟೇಬಲ್ ಸ್ಪೂನು ಇದು ವಿನೆಗರ್ ಹಾಕಿದ್ದೇನೆ. ಆಮೇಲೆ ಇಲ್ಲಿ ಚಿಲ್ಲಿ ಸಾಸ್ ಹಾಕಿದ್ದೇನೆ, ರೆಡ್ ಚಿಲ್ಲಿ ಸಾಸು ಒಂದು ಸ್ಪೂನಿನಷ್ಟು ರೆಡ್ ಚಿಲ್ಲಿ ಸಾಸು, ಆಮೇಲೆ ಒಂದು ಸ್ಪೂನಿನಷ್ಟು ಟೊಮೆಟೊ ಸಾಸು ಹಾಕ್ಕೊಂಡಿದ್ದೇನೆ. ಆಮೇಲೆ ನಾವು ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪನ್ನು ಈಗ ಹಾಕ್ಕೊಳ್ತೇನೆ. ಹಾಕ್ಕೊಂಡಾದಮೇಲೆ ಒಂದು ಸಲ ಎಲ್ಲ ಮಗ್ಚ್ಕೊಂಡು ಆಯಿತು, ಇನ್ನೆಂಥದ್ದಿಲ್ಲ, ಪಾಸ್ತಾ ಹಾಕೋದು <laughs> ಎಲ್ಲ ಕಲಸೋದಷ್ಟೇ. ಈಗ ಒಂಚೂರು ನೀರು ಹಾಕ್ಕೊಳ್ತೇನೆ, ಅದು ಇಲ್ದಿದ್ರೆ ಡ್ರೈ ಡ್ರೈ ಆಗುತ್ತೆ. ಇದು ಮೇಯ್ನ್, ಸ್ವಲ್ಪ ನೀರು ಹಾಕ್ಕೊಳ್ಬೇಕು, ಇಲ್ದಿದ್ರೆ ಪಾಸ್ತಾ ಒಂಥರ ಡ್ರೈ ಥರ ಬರುತ್ತೆ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಈಗ ಪಾಸ್ತಾವನ್ನೆಲ್ಲ ಹಾಕ್ಕೊಂಡು ಒಂದು ಸಲ ಮಗ್ಚಿದ್ರೆ, ಸ್ವಲ್ಪ ಬಿಸಿ ಮುಟ್ಸಿದ್ರೆ ಆಯಿತು, ನಮ್ಮದು ಪಾಸ್ತಾ ರೆಡಿ. ಕ್ವಿಕ್ಕಾಗಿ ರುಚಿ ರುಚಿಯಾದ ಪಾಸ್ತಾ ರೆಡಿ ಆಯಿತು. ಈಗ ಇದಕ್ಕೆ ಇದ್ರ ಮೇಲೆ ಚೀಸ್ ಹಾಕ್ಕೊಳ್ಬೋದು ಬೇಕಿದ್ದವರು. ನಾನಿಲ್ಲಿ ಒಂಚೂರು ಹಾಕ್ತೇನೆ, ನನಗೆ ಚೀಸ್ ಅಂದರೆ ಇಷ್ಟ, ಆದರೆ ಯಾವಾಗಲೂ ಒಳ್ಳೆಯದಲ್ಲ, ಅಪರೂಪಕ್ಕೆ ತಿನ್ಬೋದು. ಚೀಸ್ ಹಾಕ್ಕೊಂಡು ಅದನ್ನು ಒಂದು ಸ್ವಲ್ಪ ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಬಿಸಿ ಮಾಡಿದರೆ ಸಾಕು, ನಮ್ಮದು ಪಾಸ್ತಾ ಚೀಸ್ ಪಾಸ್ತಾನೂ ಆಯ್ತು. ಇದು ಇದು ಸಿಂಪಲ್ಲಾಗಿ ಪಾಸ್ತಾನು ಮಾಡ್ಕೊಳ್ಬೋದು, ಅದನ್ನೇ ಚೀಸ್ ಪಾಸ್ತಾನು ಮಾಡ್ಕೊಳ್ಬೋದು. ಚೀಸ್ ಹಾಕಿದರೆ ಚೀಸ್ ಪಾಸ್ತಾ ಅಷ್ಟೇ, ರೆಡಿ ಆಯಿತು ನೋಡಿ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ನೀವು ಒಂದು ಸಲ ಟ್ರೈ ಮಾಡಿ. ಇದರಲ್ಲಿ ನಾನೀಗ ಅದು ತಂದೂರಿ ಚಿಕನ್ ಹಾಕಿದ್ದೇನೆ, ಹಾಕ್ಕೊಂಡು ಅದನ್ನು ರೆಸಿಪಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಹಾಕ್ತೇನೆ. ಅದು ಮೊದಲಿನ ಇದರಲ್ಲಿ ವಿಡಿಯೋದಲ್ಲಿ ಹಾಕಿದ್ದೇನೆ ಅದರದ್ದು ರೆಸಿಪಿ. ಬೇಕಿದ್ದವರು ಅದರಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೋಡ್ಕೊಳ್ಳಿ, ಆಯಿತಾ. ನನಗೂ ನನ್ನ ಮಗಳಿಗೂ ನಮ್ಮನೆಯವರಿಗೂ ಈ ಪಾಸ್ತಾ ಇಷ್ಟ, ಇವನ ಮಗನಿಗಾಗೋದಿಲ್ಲ ಮಾತ್ರ. ನಿಮಗೆ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟಲ್ಲಿ ತಿಳಿಸಿ ಆಯಿತಾ. ನಾನಿಲ್ಲಿಗೆ ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.